ಎಷ್ಟೊತ್ತಾಯ್ತು ನಾನು ಹೊರಗಡೆ ಬಂದು ಕೂತ್ಕೊಂಡು. ತಿಂಡಿ ತಿಂದಮೇಲೆ ಒಂದು ಗ್ಲಾಸ್ ಕಾಫಿ ಕೊಡಬೇಕು ಅಂತಲೂ ಗೊತ್ತಾಗಲ್ಲ ಅವಳಿಗೆ. ಒಳಗಡೆ ಅದೇನು ಮಾಡ್ತಾ ಕೂತಿರ್ತಾಳೋ. ಏ ರಮ್ಯಾ, ಏ ರಮ್ಯಾ, ಒಂದು ಗ್ಲಾಸ್ ಕಾಫಿ ತಗೊಂಬಾರೆ. ಸರಿ ಆಯಿತು, ತರ್ತೀನಿ, ಒಂದೇ ಒಂದು ನಿಮಿಷ ಬರ್ತೀನಿ ಇರಿಯತ್ತೆ. ತಗೊಳ್ಳಿ ಅತ್ತೆ ಕಾಫಿ. ಅಲ್ಲ ಕಣೆ, ತಿಂಡಿಯಾಗಿ ಹೊರಗಡೆ ಬಂದು ಕುತ್ಕೊಂಡಿದ್ದೀವಿ ಅಂತಂದರೆ ಒಂದು ಗ್ಲಾಸ್ ಕಾಫಿ ತಂದು ಕೊಡ್ಬಾರ್ದ ನೀನು? ಒಳಗಡೆ ಅದೇನು ಕೆಲಸ ಮಾಡ್ತಿರ್ತೀಯ ಅಂಥದ್ದು? ನಮ್ಮ ಕಾಲದಲ್ಲಿ ಅತ್ತೆರ್ ನೋಡಿ ಮಾತಾಡೋದಕ್ಕೂ ಹೆದ್ರುಕೊಂತಿದ್ದ ನಾವು. ಈಗಿನ ಸೊಸರ್ಗದೆಲ್ಲ ಏನಿಲ್ಲ, ಏತಿ ಅಂದರೆ ಪೇತಿ ಅಂತೀರ, ಎಲ್ಲ ನಿಮ್ಮದೇ ನಡಿಬೇಕು. ಸರಿ, ಮಧ್ಯಾಹ್ನಕ್ಕೆ ಬೇಗ ಬೇಗ ಅಡುಗೆ ಮಾಡು. ನಿಮ್ಮ ಮಾವರು ಬೇಗ ಹೊಲದತ್ರದಿಂದ ಬರ್ತಾರೆ, ಅವರು ಹಸ್ಕೊಂಡಿರಲ್ಲ. ಯಾವಾಗಲೂ ಕೂಗಾಡ್ತಾ ಇರ್ತೀರ, ಸ್ವಲ್ಪ ಸಮಾಧಾನವಾಗಿ ಮಾತಾಡೋದೇ ಇಲ್ಲ. ಯಾಕೆ ಈ ಥರ ಮಾಡ್ತೀರಾ ನೀವು ನನಗೆ? ನಾನು ಆಗಲೇ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ಅತ್ತೆ, ಇನ್ನೊಂದು 1 ಅವರಲ್ಲಿ ಅಡುಗೆ ಆಗೋಗ್ಬಿಡುತ್ತೆ. ಸರಿ, ನಾನು ಒಳಗಡೆ ಹೋಗ್ತೀನಿ, ಕೆಲಸ ಇದೆ. ನಾನೆಲ್ಲೇ ರೇಗ್ದೆ ನಿನಗೆ? ಹೇಳೋದು ತಪ್ಪಾಗಿದ್ರೆ ಅಡುಗೆ ಮಾಡು ಬೇಗ ಬೇಗ ಅಂತ. ಸರಿ ಹೋಗು ಒಳಗಡೆ, ಅದೇನಿದೆ ಕೆಲಸ ಮಾಡ್ಕೋ ಹೋಗು. ಅಲ್ಲ, ನಾನು ಇಷ್ಟೊತ್ತಾಯಿತು ಹೊರಗಡೆ ಬಂದು ಕೂತ್ಕೊಂಡು, ಯಾವ ಬಿಡಾಡಿರೋ ಕಾಣಿಸ್ತಾ ಇಲ್ವಲ್ಲ. ನನಗಂತೂ ಊರಲ್ಲಿ ಏನು ನಡೀತೈತೆ ಏನಿಲ್ಲ ಅಂತ ತಿಳ್ಕೊಳ್ದೇ ಇದ್ದರೆ ಮನ್ಸಿಗೆ ಸಮಾಧಾನನೇ ಆಗೋದಿಲ್ಲ. ನೋಡಿದ್ರೆ ಯಾರು ಕಾಣಿಸ್ತಾನೆ ಇಲ್ವಲ್ಲ. ಅರೆ ರಾಧಕ್ಕ, ಇದೇನು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ಯಾ ಹೊರಗಡೆ? ಬಾರೆ ಜಯಮ್ಮ, ಕುತ್ಕೋ. ನನಗೂ ಒಬ್ಳಿಗೆ ಬೇಜಾರಾಯ್ತಾಯಿತ್ತು, ಸುಮ್ಮನೆ ಹೊರಗಡೆ ಕೂತಿದ್ದೆ, ಯಾರು ಕಾಣಿಸ್ತಾನೆ ಇಲ್ಲ ನೋಡು. ಎಲ್ಲ ಎಲ್ಲೋಗಿದ್ದಾರೆ, ಯಾರು ಕಾಣಿಸ್ತಾ ಇಲ್ವಲ್ಲ. ನಿನಗೇನಕ್ಕ ಮನೇಲಿ ಸೊಸೆ ಅವಳೆ, ಎಲ್ಲ ಕೆಲಸ ಮಾಡ್ಕೋತಾಳೆ, ನೀನು ಆರಾಮಾಗಿ ಹೊರಗಡೆ ಕೂತಿರ್ತೀಯ. ಎಲ್ಲರದು ಹಾಗೆ ಆಗಬೇಕಲ್ಲ. ಈಗ ನೋಡು, ನಾನು ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಎಲ್ಲ ತಿಂದು ಈಗ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಬರ್ತಾರೆ ಬರ್ತಾರೆ, ಎಲ್ಲರೂ ಬರ್ತಾರೆ ಬಿಡು. ನೋಡಲಿ, ಕಮಲಕ್ಕನೂ ಬಂತು. ಓ ಕಮಲಾ, ಬಾ ಕಮಲಾ, ಕುತ್ಕೋ ಬಾ. ಏನ್ರದಕ್ಕ ಜಯಮ್ಮಕ್ಕನ್ ಕೂರ್ಸ್ಕೊಂಡು ಕೂತ್ಬಿಟ್ಟಿದೀಯಾ? ಏ ಹಾಗೇನಿಲ್ಲ ಕಣೆ, ನಾನು ಹೊರಗಡೆ ಕೂತಿದ್ದೆ, ಬೇಜಾರಾಗ್ತದೆ ಅಂತ ಜಯಮ್ಮಕ್ಕನೂ ಬಂತು, ಹಾಗೆ ಮಾತಾಡ್ತಾ ಕೂತಿದ್ದು ಅಷ್ಟೇ. ನೀನೇನು ಈ ಕಡೆ ಬಂದಿಯಲ್ಲ? ನಾಳೆ ನಮ್ಮ ಹೊಲದಲ್ಲಿ ಕಳೆ ಕೀಳಬೇಕಿತ್ತು ಕನಕ, ಅದಕ್ಕೆ ಆಳ್ಗೇಳೋಣ ಅಂತ ಬಂದೆ. ನೀನು ಬತ್ತೀಯ ಜಯಮ್ಮಕ್ಕ? ಹ್ಞೂ ಬರ್ತೀನಿ ಹೇಳು, ಮನೇಲಿ ಕುತ್ಕೊಂಡ್ರೆ ಕಾಸು ಹುಡ್ತದಾ? ಕೂಲಿಗಾರು ಬಂದರೆ ನಾ ಕಾಸಾರು ಆಗುತ್ತೆ, ಖರ್ಚಿಗೆ ಒಂದು ನಾಲ್ಕು ಕಾಸಿದ್ರೆ ಏನಕ್ಕಾದ್ರೂ ಬಳಕೆಗಾಗುತ್ತೆ. ಬರ್ತೀನಿ ಬಿಡು, ಅದಕ್ಕೇನಂತೆ. ನಿನ್ಗೆ ಯಾರು ಗೊತ್ತಾರದಕ್ಕ? ಯಾರು ಗೊತ್ತಿದ್ರೆ ಹೇಳು.
ಸುಧನ್ನ ಒಂಚೂರು ಕರೆದಿದ್ರೆ ಬರಳೇನೋ ಕಣೆ. ಪಾಪ ಅವಳ ಗಂಡನೂ ಕುಡ್ಕೊಂಬಂದು ಕುಡ್ಕೊಂಬಂದು ಮನೇಲಿ ಹಿಂಸೆ ಕೊಡ್ತಾನೆ ಹುಡುಗಿಗೆ. ಎರಡು ಮಕ್ಕಳು ಸಾಕಂಡ ಹುಡುಗಿ ಪಾಡು ನೋಡೋಕ್ಕಾಗೋದಿಲ್ಲ. ನಿನ್ನೆನೂ ಹೋಗಿದ್ದೆ ಸಂಜೆ, ಯಾಕೋ ಬೇಜಾರು ಮಾಡ್ಕೊಂಡು ಕೂತಿದ್ಲು. ಎಲ್ಲೋ ಗಲಾಟೆ ಗಿಲಾಟೆ ಮಾಡಿದ್ನೋ ಏನೋ ಅವಳ ಗಂಡ. ನೋಡು ಬತ್ತಳೇನೋ ಕೇಳು, ಬಂದರೆ ನಿನಗೊಂದು ಆಳು ಸಿಕ್ತಂಗೆ ಆಯ್ತದೆ. ಅದೇನು ಹೇಳ್ತೀಯ ಬಿಡಕ್ಕ ಸುಧನ್ ಕತೆ. ಅವಳ ಗಂಡನೋ 24 ಗಂಟೆ ಕುಡ್ಕೊಂಡು ಕುಡ್ಕೊಂಡು ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲ ಕಳೀತಾನೆ. ಮನೆಗೆ ಬಂದ ಹುಡುಗಿಗೆ ಹೊಡಿತಾನೆ. ಎರಡು ಮಕ್ಕಳು ಬೇರೆ ಅವೇ, ವಯಸ್ಸಿಗೆ ಬಂದವೆ, ಅದೇನು ಮಾಡ್ತಾಳೋ ಪಾಪ. ನೋಡಿದ್ರೆ ಅಯ್ಯೋ ಅನ್ನಿಸ್ತದೆ. ಇಲ್ಲೇ ಬಂದ್ಲಲ್ಲ ಸುಧಾ, ಬಾ ಸುಧಾ. ಏನ್ರಕ್ಕ ಎಲ್ಲ ಏನೋ ಮಾತಾಡ್ತಾ ಕೂತಿದ್ದೀರಾ? ಅದೇನಿಲ್ಲ ಬಾರೆ ಸುಧಾ, ಸುಮ್ಮನೆ ಕೂತಿದ್ದು ಹಾಗೇನೆ. ಅಂದಂಗೆ ಕಮಲದ ಮನೆ ನಾಳೆ ಕೆಲಸ ಐತಂತೆ, ಹೊಲದಲ್ಲೇನೋ ಕಳೆ ತೆಗಿಬೇಕಿತ್ತಂತೆ, ಅದಕ್ಕೆ ಕೂಲಿಗೆ ಆಳು ಸಿಗ್ತಾರ ಅಂತ ನೋಡ್ಕೊಂಬಂದಿದ್ಲು. ನಾನು ನಿನ್ನ ಹೆಸ್ರೇ ಹೇಳ್ದೆ, ಹೋಯ್ತೀಯಾ? ಹೋಗೋದಾದ್ರೆ ಹೋಗಿ ಬರೋಗು. ಬರ್ತೀನಿ ಬಿಡಕ್ಕ, ನಾನು ಏನೇ ಗೌರಕ್ಕ ಅವ್ರ ಮನೆ ಹತ್ರ ಎಲ್ಲ ಹೋಗಿ ಕೇಳ್ಕೊಂಬಂದೆ, ಕೂಲಿಗೆ ಆಳು ಬೇಕಾದರೆ ಹೇಳಕ್ಕ ನಾನು ಬರ್ತೀನಿ ಅಂತೇಳಿ. ಏನು ಮಾಡೋದಕ್ಕ, ಕುಡುಕ್ ಗಂಡ್ದಿರು ಕಟ್ಕೊಂಡು ಜೀವನ ಮಾಡೋದು ಭಾರಿ ಕಷ್ಟ. ಅವ್ನು ದುಡ್ದಿದ್ದೆಲ್ಲ ಅವನು ಕುಡಿಯೋಕ್ಕೆ ಸಾಲೋದಿಲ್ಲ. ಅವನೇನು ಮನೆಗೆ ತಂದು ಹಾಕನಲ್ಲ, ಮಾಡೋನಲ್ಲ. ನಿನ್ನ ಮಕ್ಕಳು ದಿವ್ಯಾ ಮತ್ತು ಆಕಾಶ ಸ್ಕೂಲ್ಗೆ ಹೋದ್ರಾ? ಹ್ಞೂ ಅಕ್ಕ, ಇಬ್ಬರು ಸ್ಕೂಲ್ಗೆ ಹೋಗೋರೆ. ಇಬ್ಬರು ಚೆನ್ನಾಗಿ ಓದ್ತಿದ್ದಾರೆ, ಅದೊಂದೇ ಸಮಾಧಾನ. ಮಕ್ಕಳಾರು ಮಕ್ಳ ಕಾಲಕ್ಕೆ ಚೆನ್ನಾಗಿದ್ದರೆ ಅಷ್ಟೇ ಸಾಕು ನನಗೆ. ಇನ್ನೇನು ನಮ್ಮ ಜೀವನ ಇಷ್ಟೇ ಮುಗ್ದೋಯ್ತು, ಇನ್ನೇನೈತೆ ಜೀವನ ಪೂರ್ತಿ ಇದೇ ನೋಡೋದಾಗುತ್ತೆ ನಾವು. ಮಕ್ಕಳಾರು ಚೆನ್ನಾಗಿದ್ದರೆ ಅಷ್ಟೇ ಸಾಕು ಕಣಕ್ಕ ನನಗೆ. ಮಕ್ಳಿಗೋಸ್ಕರನೇ ಬದುಕ್ತಾ ಇದ್ದೀನಿ ನಾನು. ಎಲ್ಲ ಒಳ್ಳೇದಾಯ್ತದ ಬಿಡೆ ಸುಧಾ, ಯಾಕೆ ಬೇಜಾರು ಮಾಡ್ಕೊತೀಯ? ಮಕ್ಳ ಕಾಲಕ್ಕೆ ಅವ್ರು ಚೆನ್ನಾಗೇ ಇರ್ತಾರೆ, ನೀನು ಚೆನ್ನಾಗಿರ್ತೀಯ, ನಿನ್ನೂ ನೋಡ್ಕೋತಾರೆ, ಸುಮ್ಮನಿರು. ನನ್ನ ಮಗಳು ದಿವ್ಯಂದು ಇನ್ನೊಂದು 15 ದಿನಕ್ಕೆ SSLC exam ಐತಂತೆ. ಹೆಂಗೋ ಒಳ್ಳೆ ಮಾರ್ಕ್ಸ್ ಬಂದರೆ ಒಳ್ಳೇದಾಯ್ತದ ಕಣಕ್ಕ. ಅದೇ ಹೇಳ್ತಿದ್ಲು, ನಾನಿನ್ನು ಓದ್ಕೋತೀನಿ ಕಣಮ್ಮ, ನಾನು ಯಾವ ಕೆಲಸನೂ ಹೇಳಬೇಡ, ನಾನು ಚೆನ್ನಾಗಿ ಓದ್ಕೋತೀನಿ ಅಂತ. ನಾನು ಅದಕ್ಕೆ ಸುಮ್ಮನಾದೆ, ಓದ್ಕೊಳ್ಳಿ ಪಾಪ ಅಂತವ. ಸುಧಾ, ನಿನ್ನ ವಾರಗಿತ್ತಿ ಮೀನಾಕ್ಷಿ ಇದ್ದಾಳಲ್ಲ, ಅವಳೇನಾದರೂ ಕೆಲ್ಸಕ್ಕೆ ಬರ್ತಾಳ? ಓ, ನೀನು ಚೆನ್ನಾಗಿ ಹೇಳ್ದೆ ಬಿಡಕ್ಕ. ಅವಳು ಯಾವತ್ತಾದ್ರೂ ಕೂಲಿಗೆ ಹೋಗೋಳ? ಅಯ್ಯೋ ದೇವ್ರೆ, ಅವಳು ಒಂದಿನಕ್ಕೂ ಕೂಲಿಗೆ ಹೋದಳೆ ಅಲ್ಲ, ಅವಳು ಹೊಲಕ್ಕೆ ಅವಳು ಹೋಗೋದಿಲ್ಲ, ಇನ್ನು ಕೂಲಿಗೆ ಬರ್ತಾಳೇನಕ್ಕ? ಬಿಡು, ಅವಳು ಬರೋದಿಲ್ಲ ಕರಂತೆ. ಮೈ ತುಂಬ ಸಾಲ ಇದ್ರೂ ಅವ್ರ ಶೋಕಿಗೇನು ಕಮ್ಮಿ ಇಲ್ಲ. ಸಾಲ ಮಾಡಿ ಆದರೂ ತುಪ್ಪ ತಿನ್ನು, ಗೋಳು ಪರದಾಟ ಸಾಕಿನ್ನು, ಬದುಕೋದ್ ಕಲಿಯೋ ಬಿಕ್ಕನಾಸಿ, ನಗೋದಿಕ್ಕು ಯಾಕೆ ಚೌಕಾಸಿ, ನಗಿಸಿ ನಗುವುದೇ ಖುಷಿ ಅಂತ ಹೇಳಿದ ಫಿಲಮಲ್ಲೇ. ಹಾಗೆ ಸಾಲ ಮಾಡಿಬಿಟ್ಟಾದ್ರೂ ಸರಿ ಶೋಕಿ ಮಾಡ್ತಾಳೆ ಅವಳು. ಮೈ ತುಂಬ ಸಾಲ ಐತೆ, ಸಾಲಗಾರರು ಮನೆ ಹತ್ರ ಬಂದು ಬೊಬ್ಬೆ ಹೊಡೆದ್ರು ಅವರು ಕೂಡ ದುಡ್ಡು ಕೊಡಲ್ಲ, ಇವಳು ಕೂಲಿಗೆ ಹೋಗಲ್ಲ, ಇವಳು ಖರ್ಚು ಮಾಡೋದು ಬಿಡಲ್ಲ.
ಸರಿ ಕನಕ, ನಾನು ಹೊರಡ್ತೀನಿ ಹಂಗಾದ್ರೆ. ಇನ್ಯಾರು ಕೂಲಿಗೆ ಆಳು ಸಿಗ್ತಾರ ನೋಡ್ತೀನಿ ಕನಕ. ಇನ್ನು ಸಂಜೆ ಆಯ್ತಾ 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 ಆಮೇಲೆ ಹೇಳಿದ್ರು ಬರೋದೇ ಇಲ್ಲ. ಇನ್ನು ಮೊದಲೇ ಹೇಳುವಕ್ಕ ನಾನು ಅವ್ರಿಗೆ ಒಪ್ಕೊಂಡಿದ್ದೀನಿ ಇವ್ರಿಗೆ ಒಪ್ಕೊಂಡಿದ್ದೀನಿ ಅಂದ್ಬಿಡ್ತಾರೆ. ಸರಿ, ನಾನು ಬರ್ತೀನಿ. ಸರಿ, ನಾನು ಹೊರಡ್ತೀನಿ ಕಣಕ್ಕ. ಮನೇಲಿ ಬಟ್ಟೆ ನೆನೆಸಿದ್ದೆ, ಬಟ್ಟೆ ಎಲ್ಲ ಒಗ್ದಾಕಬೇಕು. ಮಕ್ಕಳು ಯೂನಿಫಾರ್ಮ್ ಎಲ್ಲ ನೆನೆಸ್ಬಿಟ್ಟಿದ್ದೀನಿ. ನಾಳೆಗೆ ಯೂನಿಫಾರ್ಮ್ ಹಾಕ್ಕೊಂಡು ಹೋಗೋದಕ್ಕಿಲ್ಲ. ಈಗ ಒಗ್ದು ಒಣಗಾಕ್ಬಿಟ್ರೆ ಬಿಸಿಲಿದ್ದಾಗ ಒಣ್ಕೊಂಬಿಡ್ತವೆ. ಅಲ್ಲ ಕನಕ, ನಾವಿಬ್ಬರೇ ಹೊಲ್ದಲ್ಲಿ ಕೆಲಸ ಮಾಡೋರು, ಯಾರು ಬಂದೇ ಇಲ್ಲ. ಶೋಭಂಗೂ ಸುಮಿತ್ರಂಗೂ ಹೇಳೋರಂತೆ, ಅವರು ಬರ್ತಾರೆ ಈಗ. ವಾ, ಕಮಲಕ್ಕನ ಬಂತು. ಓ ಸುಧಾ, ಜಯಕ್ಕ ಇಬ್ಬರು ಬಂದ್ಬಿಟ್ಟಿದ್ದೀರಾ? ನಾನು ಬಂದೆ, ಅದಾಗಿ ಆಳುಗಳು ಸಿಕ್ಲಿಲ್ವಲ್ಲ, ನಾನು ಒಂಚೂರು ಕೈ ಹಾಕಿದ್ರೆ ಹೊಲದ ಕೆಲಸ ಬೇಗ ಆಯ್ತದೆ ಅಂತವ. ಈ ಶೋಭಂಗೂ ಸುಮಿತ್ರಂಗೂ ಹೇಳಿದ್ದೀನಿ, ಅವ್ರು ಇನ್ನೂ ಬಂದೇ ಇಲ್ವಲ್ಲ. ಓ ಬಂದ್ರಲ್ಲ, ಬಂದ್ರವ. ಇಷ್ಟೊತ್ತಿಗೆ ಬರೋದು ಹೊಲದ ಕೆಲಸಕ್ಕೆ? ನಾವು ನೋಡಿ ಆಗಲೇ ಬಂದು ಕೆಲಸ ಮಾಡ್ತಿದ್ದೀವಿ, ನೀವು ಇವಾಗ ಅಳ್ಳಾಡಿಸ್ಕೊಂಬತ್ತಾ ಇದ್ದೀರಲ್ಲ. ಬೇ ಜಗಳ ಗಂಟೆ ಜಯಕ್ಕ, ನಿನ್ನ ಕೆಲಸ ನೀನು ಮಾಡು. ಇಲ್ಲಿ ಕೆಲಸಕ್ಕೆ ಕರ್ದಿರೋ ಕಮಲಕ್ಕನೇ ಸುಮ್ಮನವಳೆ, ನೀನು ಬಂದಿರುವಂತ ಮಾತಾಡೋಕ್ಕೆ. ಅಲ್ಲ ಕಣ ಸುಮಿತ್ರಿ, ಜಯಕ್ಕ ಯಾಕೆ ಬೈತಾ ಇದೆಯಾ? ಅವಳು ಕೇಳಿದ್ರಲ್ಲಿ ತಪ್ಪೇನೈತೆ? ಕೆಲ್ಸಕ್ಕೆ ಒತ್ನಂತೆ ಬರ್ಬೇಕು ತಾನೇ. ಇವಾಗ ಬಂದರೆ ಅವ್ರು ಆಗಲೇ ಬಂದು ಕೆಲಸ ಮಾಡ್ತವ್ರೆ, ಅದಕ್ಕೆ ನಾಲ್ಕು ಮಾತಾಡ್ತಾಳಪ್ಪ. ಅದಕ್ಕೆ ಯಾಕೆ ಹಂಗಂತೀಯ? ಇಷ್ಟು ಲೇಟಾಗಿ ಬಂದರೆ ಆಯ್ತದ, ಬೇಗ ಬೇಗ ಕೆಲಸ ಮಾಡಿ. ಏ ಹಂಗಲ್ಲ ಕಣಕ್ಕ, ಮನೇಲಿ ಮಕ್ಕಳು ಸ್ಕೂಲ್ಗೆ ಹೋಯ್ತಿದ್ವಾ, ತಿಂಡಿ ಮಾಡಿಕೊಟ್ಟು ಒಂಚೂರು ಒಂದು 5 ನಿಮಿಷ ಲೇಟಾಗಿ ಹೋಯ್ತು, ಅದಕ್ಕೆ ಯಾಕಕ್ಕ ಇಷ್ಟೊಂದು ಕೂಗಾಡ್ತೀರಾ? ಬಂದಿದ್ದೀವಲ್ಲ, ಮಾಡ್ತೀವಿ ಬಿಡಿ ಈಗ. ಆಯ್ತು, ಹೋಗಿ ಬೇಗ ಬೇಗ ಸಾಲಿಡ್ದು ಕೆಲಸ ಮಾಡ್ಕೊಬನ್ನಿ. ಕಮಲಕ್ಕ, ಆ ಸ್ವಾಮಿಗೌಡ ಮಗ ಇದ್ನ ಗೊತ್ತಾ? ಅವ್ನ ಸುದ್ದಿ ಗೊತ್ತಾಯ್ತಾ ನಿನಗೆ? ಏನು ಸುದ್ದಿ ಜೈ? ನನಗೇನು ಗೊತ್ತಿಲ್ವಲ್ಲ, ಏನಾಯ್ತು? ಅಯ್ಯೋ ಕೇಳ್ತಾ ಇದೆಯಲ್ಲಕ್ಕ, ನಿನ್ನೆ ಸಂಜೆ ಹೊಸಿ ಗಲಾಟೆ ಆಯ್ತು ಅವ್ರ ಮನೆ ತವ. ಏ ಆ ಹುಡ್ಗ ಸ್ವಾಮಿಗೌಡ್ರ ಮಗ, ಅದೇ ಅವ್ರ ಬೀದಿನ ಕೊನೆ ಮನೆ ಇತ್ತಲ್ಲ. ಏ ನಿಂಗೂ ಗೊತ್ತೇನೋ ಕನಕ, ಅವ್ರ ಅಪ್ಪನ ಹೆಸರು ಚನ್ಕೇಶ್ವ ಅಂತನಾ ಏನೋ ಇರಬೇಕು, ಚನ್ಕೇಶ್ವಣ. ಹಾಂ, ಚನ್ಕೇಶ್ವಣ ಅಂತ ಕೊನೆ ಮನೆ ಇತ್ತಲ್ಲ, ಅವ್ರ ಮಗಳು ಕರ್ಕೊಂಡೇನೋ ಹೋಗ್ಬಿಟ್ಟವನಂತೆ. ಅದಕ್ಕೆ ಎಲ್ಲರೂ ಅವ್ರ ಮನೆ ಹತ್ರ ಹೋಗಿ ಸಿಕ್ಕಿದ್ರೆ ಅವನನ್ನು ಕೊಚ್ಚಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮೊಚ್ಚು ಕುಡ್ಲು ಎಲ್ಲ ಇಟ್ಕೊಂಡು ನಿಂತಿದ್ರು. ಅವ್ನು ಇಲ್ಲಿ ಬಂದೇ ಇಲ್ವಂತೆ, ಯಾವುದೋ ಊರಲ್ಲಿ ಅವನಂತೆ, ಬೆಂಗಳೂರು ಗಿಂಗ್ಳೂರು ಕಡೆ ಹೋಗೋನೇನೋ ಅಂತ ಮಾತಾಡ್ತಾವ್ರೆ. ಹೌದಾ? ಈ ವಿಷಯನೇ ಗೊತ್ತಿಲ್ಲ ನೋಡ ನನಗೆ. ಎಂಥ ಕಾಲ ಬಂತೋ ಏನೋ. ನಮ್ಮ ಕಾಲದಲ್ಲಿ ಅಪ್ಪ ಅಮ್ಮನ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಿರ್ಲಿಲ್ಲ, ಹೆದ್ರುಕೊಳ್ಳೋವು. ಈಗಿನ ಮಕ್ಕಳು ನೋಡು, ಅಪ್ಪ ಅಮ್ಮ ಮಾತಿಗೆ ಬೆಲೆನೇ ಕೊಡೋದಿಲ್ಲ. ಕಲಿಗಾಲ ಕಣವ, ಕಲಿಗಾಲ, ಏನೂ ಮಾಡೋಕ್ಕಾಗೋದಿಲ್ಲ.